ಸಮಾರಂಭದ ಅಧ್ಯಕ್ಷರೇ, ಮುಖ್ಯವಾಗಿ ನಮ್ಮ JP ಅವರು ಹೇಳಿದ್ರು, ನುಡಿದಂತೆ ನಡೀತಕ್ಕಂಥದ್ದು ಬಹಳ ಮುಖ್ಯ. ಕಳೆದ ವರ್ಷ ಇದೇ ಒಂದು ಕಾರ್ಯಕ್ರಮದಲ್ಲಿ ಸಂಸ್ಥೆಗೆ ಉದಾರವಾಗಿ ದಾನವನ್ನು ಕೊಡ್ತಕ್ಕಂಥ ಅಂತಕ್ಕಂಥ ಮಾತನ್ನು ಹೇಳಿ ಅವರು ಮನಸ್ಸು ಮಾಡಿ ಈಗ ಈಗ ತಾನೇ ಗುದ್ದಲಿ ಪೂಜೆ ಮಾಡಿರ್ತಕ್ಕಂಥ ನಮ್ಮ ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹೆಣ್ಣೊಂದು ಕಲ್ತರೆ ಶಾಲೆಯೊಂದು ತೆರೆದಂತೆ. ಅದೇ ರೀತಿಯಲ್ಲಿ 1972-73ನೇ ಸಾಲಿನಲ್ಲಿ ಪ್ರಪ್ರಥಮವಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಹೆಣ್ಮಕ್ಕಳ ಒಂದು ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ದಿವಂಗತ MG Chandrashekhar ಅವರು ನೆನೆಸ್ಕೊಳ್ತಾ, ಅದರ ಜೊತೆಗೆ ಪ್ರಪ್ರಥಮವಾಗಿ ಶಾಲೆ ಪ್ರಾರಂಭ ಮಾಡಬೇಕಾದ್ರೆ ಸಾಪೂರು ನಾರಾಯಣ ಶೆಟ್ಟಿ ಮತ್ತು ಕೃಷ್ಣ ಶೆಟ್ಟಿ ಕುಟುಂಬದವರು ಉದಾರವಾಗಿ ಹಳೆ ಕಟ್ಟಡವನ್ನು ದಾನವಾಗಿ ಕೊಟ್ಟಿದ್ರಿಂದ ಈ ಒಂದು ಹೆಣ್ಣು ಮಕ್ಕಳಿಗೆ ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಮಾಡೋದಕ್ಕೆ ಅನುವಾಯಿತು. ಅದೇ ರೀತಿಯಲ್ಲಿ ಆವತ್ತು ಪ್ರವೃತ್ತಕಾರವಾಗಿರ್ತಕ್ಕಂಥ 3000 ಜನ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದಕ್ಕೆ ಆಗ್ತಾ ಇರಲಿಲ್ಲ. ನಮ್ಗೆ ಗೊತ್ತಿದೆ, ಅದರಲ್ಲಿ ಪ್ರಾರಂಭ ಆಗಿ ಆಮೇಲೆ ಹಂತ ಹಂತವಾಗಿ ಪ್ರೈಮರಿ, ನರ್ಸರಿ ಪ್ರಾರಂಭ ಮಾಡಿ, ಜೂನಿಯರ್ ಕಾಲೇಜ್ ಗರ್ಲ್ಸ್ ಮಾಡಿ, ಆಮೇಲೆ boys college, nursery primary school, ಅದೇ ರೀತಿಯಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ co education high school, B.Ed college, degree college, ಹಂತ ಹಂತವಾಗಿ 3000 ಜನ ವಿದ್ಯಾರ್ಥಿಗಳು ಈ ಒಂದು ಸಂಸ್ಥೆಯಲ್ಲಿ ವಿದ್ಯಾದಾನವನ್ನು ಪಡಿತಾ ಇದ್ದಾರೆ. ತಾವು ಮುಖ್ಯವಾಗಿ ತಿಳ್ಕೋಬಹುದು, ನಮ್ಮ ಶಾಲೆಗೆ ಬರ್ತಕ್ಕಂಥವರು ಕಡ ಬಡವರು, ಹಿಂದುಳಿದವರು, ಅದೇ ರೀತಿಯಲ್ಲಿ ಶೋಷಿತ ವರ್ಗ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂತ ವಿದ್ಯಾರ್ಥಿಗಳು, ಆರ್ಥಿಕವಾಗಿ ಸಮರ್ಥವಾಗಿ ಇಲ್ಲದೆ ಇರ್ತಕ್ಕಂಥ ಜನ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. 8ನೇ ತರಗತಿಗೆ ಪ್ರಾರಂಭ ಆಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನಾವು ಯೂನಿಫಾರ್ಮು, ಫೀಸು, ಅದೇ ರೀತಿಯಲ್ಲಿ ಪುಸ್ತಕಗಳನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಇದೆ. ಈ ರೀತಿಯಲ್ಲಿ ವಿದ್ಯಾಸಂಸ್ಥೆ ಅನೇಕ ರೀತಿಯಲ್ಲಿ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು ಎದುರಿಸಿ ಕೂಡ ಈ ಸಂಸ್ಥೆ ಸದೃಢವಾಗಿ ನಾವು ನಿಂತಿದ್ದೀವಿ. ಅಷ್ಟೇ ಅಲ್ಲ, ಹಂತ ಹಂತವಾಗಿ ಎಲ್ಲ ಹಂತದಲ್ಲೂ ಕೂಡ ಹೈಸ್ಕೂಲ್ನಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ, PUCನಲ್ಲಿ 100% ಫಲಿತಾಂಶ, ಅದೇ ರೀತಿಯಲ್ಲಿ ಡಿಗ್ರಿನಲ್ಲಿ ನಮ್ಮ ನಾರ್ತ್ ಯೂನಿವರ್ಸಿಟಿಯಲ್ಲಿ ಈ ವರ್ಷ ಕೂಡ ಪ್ರಥಮ ರ್ಯಾಂಕನ್ನು ಪಡೆದಿರ್ತಕ್ಕಂಥ ಕೀರ್ತಿ ಸಂಸ್ಥೆಗಿದೆ. ಇದಕ್ಕೆ ನಾನು ನಿಜವಾಗ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ನನ್ನ ಅಭಾರಿಯಾಗಿರ್ತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಸಂಸ್ಥೆ ಪ್ರಾರಂಭ ಆಗ್ತಕ್ಕಂಥ ಹಂತದಲ್ಲಿ ಅನೇಕ ದಾನಿಗಳು ಈ ಸಂಸ್ಥೆಗೆ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅವರನ್ನ ಸ್ಮರಿಸ್ತಕ್ಕಂಥ ಕೂಡ ನಮ್ಮ ಒಂದು ಜವಾಬ್ದಾರಿ ಆಗಿದೆ. ಇವತ್ತೇನಾಗಿದೆ, ಈ ಊರಿನಲ್ಲಿ ಇರ್ತಕ್ಕಂಥ ನೀರೆಲ್ಲ ಕೂಡ ಕೊಳಚೆ ನೀರು ನಮ್ಮ ಸಂಸ್ಥೆ ಒಳಗಡೆ ಹಾದು ಹೋಗ್ತಾ ಇದೆ. ನಾನು ಕೂಡ ಮೊನ್ನೆ ಸೋಮಣ್ಣವರು ಕೂಡ ಲಾಸ್ಟ್ ಟೈಮು ಮುನ್ಸಿಪಲ್ ಕಾರ್ಪೊರೇಷನ್ನಲ್ಲಿ ಕೇಳಿದ್ವಿ, ಏನಾದರೂ ಮಾಡಿ ಸರ್, ಬಜೆಟಲ್ಲಿ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಖಂಡಿತವಾಗ್ಲೂ ಕೂಡ ಆಗಲಿಲ್ಲ. ಆದರೂ ಕೂಡ ಆ ನೀರನ್ನ ಬಿಡ್ತಕ್ಕಂಥದ್ದು ಬಹಳ ಕಷ್ಟವಾಗಿರ್ತಕ್ಕಂಥ ಪರಿಸ್ಥಿತಿ ಇದೆ. ಅದರಿಂದ ಅದನ್ನೇನಾದ್ರೂ ಒಂದು ರೀತಿಯಲ್ಲಿ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ನಿಮಗೆಲ್ಲ ಕೂಡ ಗೊತ್ತಿದೆ, ಈಗ ತಾನೇ ಎಲ್ಲಾ ಹಂತದಲ್ಲೂ ಕೂಡ ವಿದ್ಯಾಸಂಸ್ಥೆಗಳಿಗೆ ಈ ಸ್ವತ್ತನ್ನ ಮಾಡ್ತಕ್ಕಂಥ ಒಂದು ಕೈಂಕರ್ಯ ಆಗಬೇಕಾಗಿದೆ. ಈ ಸ್ವತ್ತನ್ನ ಮಾಡ್ತಕ್ಕಂಥದ್ದು ಯಾವ ರೀತಿ ಸರ್ಕಾರಿ ಕಾಲೇಜ್, ಸರ್ಕಾರಿ ಸ್ಕೂಲ್ ಮಾಡ್ತಾರೋ ಅದೇ ರೀತಿ ಕೂಡ ಇದು ಕೂಡ PUC ಮತ್ತು ಪ್ರೌಢಶಾಲೆ ಕೂಡ ಅನುದಾನಿತವಾಗಿರ್ತಕ್ಕಂಥ ರೀತಿಯಲ್ಲಿ ಇದು ಕೂಡ ಒಂದು ಈ ಸ್ವತ್ತನ್ನ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಈಗ ತಾನೇ ಮಾನ್ಯ ಶಾಸಕರು ನೋಡಿದ್ದಾರೆ, ನಮಗೆ ಮೂರು ಜನ ಕೌನ್ಸಿಲರ್ಸು ಒಬ್ಬರ ಮೇಲೆ ಒಬ್ಬರು ಹಾಕೊಂಡು ನಮ್ಮ ರಸ್ತೆ ಎಲ್ಲ ಕೂಡ ಒಳಗಡೆ ಬಂದ್ರೆ ನಮ್ಮ ಸಂಸ್ಥೆ ಚೆನ್ನಾಗಿ ಕಾಣ್ತದೆ. ಆದ್ರೆ ರಸ್ತೆ ಬಹಳ ಹದಗೆಟ್ಟಿರ್ತಕ್ಕಂಥದನ್ನ ಅದನ್ನು ಕೂಡ ಮಾಡಿಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡಿಕೊಟ್ಟಾಗ ಖಂಡಿತವಾಗ್ಲೂ ಕೂಡ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಶಾಸಕರು ಇವತ್ತು ಬಹಳ ಖುಷಿಯಾಗಿದೆ. ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು ಕಟ್ಟೋದಕ್ಕೆ ಅನುದಾನವನ್ನು ನೀಡಿದ್ದಾರೆ. ನಾವು ನಿಜವಾಗ್ಲೂ ಕೂಡ ನಿಮಗೆ ನಾವು ಅಭಾರಿಗಳಾಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಯಾವ ರೀತಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ತಂದುಕೊಳ್ತೀರೋ ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಅಂತಕ್ಕಂಥದ್ದು ಕೂಡ ವ್ಯವಸ್ಥೆ ಮಾಡ್ತಕ್ಕಂಥದ್ದಕ್ಕೆ ಆಡಳಿತ ಮಂಡಳಿ ತೀರ್ಮಾನ ಮಾಡಿದೆ. ಮುಂದಿನ ದಿನಗಳಲ್ಲಿ ನಿಮಗೆ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಡಿಗ್ರಿ ಮತ್ತು B.Ed ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಿಜವಾಗ್ಲೂ ಕೂಡ ಉದ್ಯೋಗಾವಕಾಶ ಮಾಡಿಕೊಡ್ತಕ್ಕಂಥಕ್ಕೆ ಮೊನ್ನೆ ಶಾಸಕರ ಸಹಕಾರದಿಂದ ನಾವು ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನೂ ಸಾಕಷ್ಟು ವಿಚಾರಗಳು ಹೇಳ್ತಕ್ಕಂಥದ್ದಿದೆ. ಆದರೆ ಮಾನ್ಯ ಶಾಸಕರು ಆಗ್ಲೇ ಹೇಳಿದ್ರು, ಹಳೇದೆಲ್ಲ ಕೇಳಿದ್ದೀನಪ್ಪ, ಸ್ವಲ್ಪ ಕಡಿಮೆ ಮಾತಾಡುವಂತಕ್ಕಂಥ ಮಾತನ್ನು ಹೇಳಿದ್ರು. ಅದರಿಂದ ನಿಜವಾಗ್ಲೂ ಕೂಡ ನಾವು ನಿಮ್ಗೆ ಅಭಾರಿ ಆಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮ ಸಹಕಾರ ಸಹಾನುಭೂತಿ ನಮ್ಮ ಸಂಸ್ಥೆಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ನಿಜವಾಗ್ಲೂ ಕೂಡ ನಿಮ್ಮನ್ನ ಹೊಗಳ್ತಕ್ಕಂಥದ್ದಲ್ಲ, ತಾವು ಹೇಳ್ದಂಥ ರೀತಿಯಲ್ಲಿ ನಡ್ಕೊಂಡಿದ್ದೀರಿ, ಅದಕ್ಕೆ ನಿಜವಾಗ್ಲೂ ಕೂಡ ನಾವು ಅಭಾರಿ ಆಗಿರ್ತೀವಿ ಅಂತ ಮಾತನ್ನು ಹೇಳಿ, ಈ ಒಂದು ಸಂದರ್ಭದಲ್ಲಿ ನಾಲ್ಕು ಮಾತನ್ನ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.